ಇಂಡಿಯಾದಲ್ಲಿ ಎಲ್ಲೇ ಎಲೆಕ್ಷನ್ ನಡೆದ್ರೂ ವೋಟಿಂಗ್ ಇಂಕ್ ಮಾತ್ರ ಈ ಒಂದು ಜಿಲ್ಲೆಯಿಂದ ಮಾತ್ರನೇ ಸಪ್ಲೈ ಆಗೋದು. ಅದು ಯಾವ ಜಿಲ್ಲೆ ಗೊತ್ತಾ? ಇದು day one of Karnataka journey, ಒಂದು ದಿನ ಒಂದು ಜಿಲ್ಲೆ. ಹಿಂದಿನ ಜಿಲ್ಲೆ ಬಂದು ಸಾಂಸ್ಕೃತಿಕ ನಗರಿ ಮೈಸೂರು. ಮೈಸೂರು ಎಂಬ ಹೆಸರು ಮೈಸೂರು ಎಂಬ ಪದದಿಂದ ಬಂದಿದೆ. ಇದರ ಅರ್ಥ ಮೈಸಾಸುರನ ಸೂರು. ಅದು ಈಗ ಮೈಸೂರಾಗಿದೆ. ಮೈಸೂರಿನ ಸುತ್ತಳತೆ ಅಂದಾಜು ಆರು ಸಾವಿರದ ಮುನ್ನೂರ ಏಳು ಸ್ಕ್ವೇರ್ ಕಿಲೋಮೀಟರ್ಸ್. ಈ ಜಿಲ್ಲೆಯ ತಲಾ ಆದಾಯ ಬಂದು ಎರಡು ಲಕ್ಷದ ಹದಿನೈದು ಸಾವಿರದ ಮುನ್ನೂರ ತೊಂಬತ್ತೆಂಟು ರೂಗಳು. ಈ ಜಿಲ್ಲೆಯ ಸಾಕ್ಷರತೆ ಪ್ರಮಾಣ ಎಪ್ಪತ್ತೆರಡು ಪಾಯಿಂಟ್ ಆರು ಪರ್ಸೆಂಟ್. ಮೈಸೂರಿನಲ್ಲಿ ಒಟ್ಟು ಒಂಬತ್ತು ತಾಲೂಕುಗಳಿವೆ. Mysuru, T Narasipura, Nanjangud, Hunsur, Piriyapatna, K R Nagar, H D Kote, Saragur, ಕೊನೆಯದಾಗಿ ಸಾಲಿಗ್ರಾಮ. ಹಾಗೂ ಮೈಸೂರು ಹೆಚ್ಚಾಗಿ ಯಾವುದಕ್ಕೆಲ್ಲ ಫೇಮಸ್ ಅಂದರೆ ಮೈಸೂರು ಪಾಕ್, ಮೈಸೂರು ಮಸಾಲೆ ದೋಸೆ, ಮೈಸೂರು ಪ್ಯಾಲೇಸ್, ಚಾಮುಂಡಿ ಬೆಟ್ಟ, Mysuru Dasara festival, Mysuru sandalwood soap, Mysuru silk sarees, Mysuru ಮಲ್ಲಿಗೆ, ಮೈಸೂರು ವಿಳೆದೆಲೆ ಹಾಗೂ ಮೈಸೂರು ಪೇಟ. ಮೈಸೂರಿನ ಇಂಟ್ರೆಸ್ಟಿಂಗ್ ವಿಷಯ ಏನಂದರೆ, ಗೌರ್ಮೆಂಟ್ ಕಂಪ್ನಿಯಾದ Mysuru paints and varnish limited ಇಂದ ಮಾತ್ರನೇ ಇಂಡಿಯಾಗೆ ವೋಟಿಂಗ್ ಇಂಕ್ನ ಪ್ರೊಡ್ಯೂಸ್ ಮಾಡಿ ಸಪ್ಲೈ ಮಾಡ್ತಾರೆ. ಮತ್ತು ಇಂಡಿಯಾದ ಮೂವತ್ತರಿಂದ ಮೂವತ್ತೈದು ಪರ್ಸೆಂಟ್ ಕರೆನ್ಸಿ ನೋಟ್ಗಳು ನಮ್ಮ ಮೈಸೂರಿನ ಆರ್ ಬಿ ಐಲೇ ಪ್ರಿಂಟ್ ಆಗುತ್ತದೆ. ಹಾಗೂ ಮೈಸೂರು ಕರ್ನಾಟಕದ ನಂಬರ್ ಒನ್ ಕ್ಲೀನೆಸ್ಟ್ ಸಿಟಿ ಆಗಿದೆ. ನೆಕ್ಸ್ಟ್ ಯಾವ ಜಿಲ್ಲೆ ಮೇಲೆ ವಿಡಿಯೋ ಮಾಡಬೇಕೆಂದು ಕಮೆಂಟ್ ಮಾಡಿ. ಹಾಗೂ ಈ ಸೀರೀಸ್ನ ನೀವು ಸಪೋರ್ಟ್ ಮಾಡಲು ಮಿಸ್ ಮಾಡದೆ ಈ ರೀಲ್ನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೂ ಇದೇ ರೀತಿ ಎಲ್ಲ ಜಿಲ್ಲೆಗಳ ವಿಡಿಯೋಗಳಿಗಾಗಿ Follow ಮಾಡಿ go kannadiga.